ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಯಾವ ಟಾಪಿಕ್ ನಿಮ್ಗೆ ಹೇಳೋಕ್ಕೆ ಬಂದಿದ್ದೀನಪ್ಪ ಅಂತ ಹೇಳಿದರೆ, ಏನಪ್ಪ ಈ ಥರ ವೀಡಿಯೋ ತೋರಿಸ್ತಿದ್ದಾಳೆ, ಏನೋ ಮಾತಾಡ್ತಿದ್ದಾಳೆ ಅಂತ. ಸೊ ಸ್ಕೂಲಿಗೆ ಹೋಗೋ ಮಕ್ಕಳು ಮನೇಲಿದ್ದಾಗ ಸೊ ಅವ್ರದ್ದು ಸ್ಟಡಿ ಟೇಬಲ್ ಇರುತ್ತಲ್ಲ, ಅದನ್ನು ಆರ್ಗನೈಸ್ ಮಾಡೋದ್ರೊಳಗೆ ನಮಗೆ ಕತೆ ಬಿಟ್ಟೋಗುತ್ತೆ. ಸೊ ನೋಡಿ, ನನ್ನ ಮಗಳದ್ದು ಯಾವ ಥರ ಇದೆ, ಯಾವ ಥರ ಇಟ್ಕೊಂಡಿದ್ದಾಳೆ ಅಂತೇಳಿ. ಸೊ ಯಾಕಪ್ಪ ಅಂದರೆ ಅವಳದ್ದೇನು ಮಿಸ್ಟೇಕ್ ಇರಲ್ಲ. ಸೊ ಡೈಲಿ ಸ್ಕೂಲಿಗೆ ಹೋಗ್ಬೇಕಾರೆ ಇಲ್ಲ ಟೈಮ್ ಟೇಬಲ್ ಚೇಂಜ್ ಮಾಡ್ಬೇಕಾರೆ ಅರ್ಜೆಂಟಾಗಿ, ಯಾಕೆಂದರೆ ಅವಳು ಬೇಗ ಹೋಗ್ಬಿಡ್ತಾಳೆ ಸ್ಕೂಲಿಗೆ ಸೆವೆನ್ ತರ್ಟಿಗೆಲ್ಲ. ಸೊ ಅವಳಿಗೆ ಜೋಡಿಸ್ಕೊಳಕ್ಕಾಗಲ್ಲ. ಅವಳು ಏನು ಮಾಡ್ತಾಳಪ್ಪ ಅಂತ ಹೇಳಿದ್ರೆ, ವೀಕ್ಲಿ ಒನ್ ಟೈಮು ಎಲ್ಲ ಐಟಮ್ಸ್ ಅವಳಿಗೆ ಸಿಗೋ ಥರ ಜೋಡಿಸ್ಕೊತಾಳೆ. ಯಾವ ರೀತಿ ಜೋಡಿಸ್ಕೊತಾಳೆ, ಹೇಗೆ ಜೋಡಿಸ್ಕೊತಾಳೆ ಅನ್ನೋದನ್ನು ನಿಮಗೆ ಜೋಡಿಸ್ಬಿಟ್ಟು ಯಾವ ಥರ ಜೋಡಿಸಿದಾಳೆ, ಯಾವ ಥರ ಮೊದಲು ಸೆಟ್ ಮಾಡ್ಕೊತಾಳೆ, ಆ ಸ್ಟಡಿ ಟೇಬಲಲ್ಲಿ ಮೇಯ್ನಾಗಿ ಏನೇನು ಇಟ್ಕೊತಾಳೆ ಅಂತ ನಾನು ತೋರಿಸ್ತೀನಿ. ನಾವು ಆಗಿ ಪೇರೆಂಟ್ಸಾಗಿ ನಾವು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಬೇಕು, ಇಲ್ಲಾಂದರೆ ಅವರಿಗೂ ಯಾವ ರೀತಿ ಜೋಡಿಸ್ಕೋಬೇಕು ಏನು ಅಂತ ಗೊತ್ತಾಗಲ್ಲ. ಇಲ್ಲಾಂದರೆ ಸ್ಕೂಲಿಗೆ ಹೋಗ್ಬೇಕಾರೆ ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂತ ಹೇಳಿ ಸುಮ್ಮನೆ ಕಿರಿಕಿರಿ ಮಾಡಿಕೊಂಡು ಏನೋ ಮೈಂಡ್ ಅಪ್ಸೆಟ್ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ತಾರೆ. ಸೊ ಅದು ಆಗಬಾರ್ದು ಅಂತ ಹೇಳಿದರೆ ಅವ್ರ ಜೊತೆ ನಾವು ವೀಕೆಂಡಲ್ಲಿ ಒಂದು ಟೈಮು ಬುಕ್ಸ್ ಈ ಥರ ಎಲ್ಲ ಆಗಿರುತ್ತಲ್ಲ, ಎಲ್ಲ ಮನೇಲೂ ಇದೇ ಕತೆನೇ ಅನ್ಕೋತೀನಿ. ಬಟ್ ಯಾರ ಮನೇಲಿ ಎಷ್ಟು ನೀಟಾಗಿ ಕೆಲವೊಂದು ಮಕ್ಕಳು ಇಟ್ಕೋತಾರೆ, ಇಲ್ಲ ಅಂತಲ್ಲ. ಬಟ್ ನನ್ನ ಮಗಳು ಮಾತ್ರ ವೀಕ್ಲಿ ಒಂದು ಟೈಮ್ನೇ ಸರಿ ಮಾಡ್ಕೊಳೋದು. ಸೊ ಅವಳು ಇಲ್ಲೇ ಕೂರೋದು ಓದ್ಕೊಳಕ್ಕೆ. ಕೆಳಗೆಲ್ಲ ಪ್ರಾಜೆಕ್ಟ್ ಕೊಟ್ಟು ವರ್ಕ್ ಕೊಟ್ಟಿರ್ತಾರಲ್ಲ, ಸೊ ಅವ್ರ ಸ್ಕೂಲಲ್ಲಿ weekly two days project works ಇಲ್ಲ ಆ್ಯಕ್ಟಿವಿಟೀಸು ಏನಾದರೂ ಮಾಡಿಸ್ತಾನೆ ಇರ್ತಾರೆ. ಸೊ ಆ ಐಟಮ್ಸ್ನೆಲ್ಲ ಕೆಳಗೆ ಇಟ್ಕೊಂಡಿರ್ತಾಳೆ, ಬುಕ್ಸ್ ಎಲ್ಲ ಮೇಲೆ ಈ ಥರ ಶಾರ್ಪ್ನರು, ಪೆನ್ಸಿಲ್ಲು ಎಲ್ಲ ಚೆನ್ನಾಗೆ ನೀಟಾಗಿ ಇಟ್ಕೊಂಡಿರ್ತಾಳೆ. ಬಟ್ ಕೆಲವೊಂದು ಟೈಮು ಮಿಸ್ ಆಗಿರುತ್ತಲ್ಲ, ಅದೆಲ್ಲ ಇದಾಗಿಬಿಡುತ್ತೆ, ಹರಡೋಗಿರುತ್ತೆ. ಸೊ ಅದನ್ನು ಯಾವ ರೀತಿ ಸೆಟ್ ಮಾಡ್ಕೊತಾಳೆ ಅಂತ ತೋರಿಸ್ತೀನಿ. ಓಕೆ ನೋಡಿ, ಫೈನಲಿ ಈ ರೀತಿ ಜೋಡಿಸ್ಕೊಂಡಿದ್ದಾಳೆ, ಚೆನ್ನಾಗಿ ಜೋಡಿಸ್ಕೊಂಡಿದ್ದಾಳೆ ಅಲ್ವಾ. ಇಲ್ಲಿ ಕ್ರಯನ್ಸ್ ಇಟ್ಕೊಂಡಿದ್ದಾಳೆ, ಇಲ್ಲಿ ಪೆನ್ಸಿಲ್ ಇಟ್ಸ್ಕೊಂಡಿದ್ದಾಳೆ, ಸ್ಕೆಚ್ ಪೆನ್ಸು, ಇಲ್ಲಿ ಕಲರ್ ಶೈನಿಂಗ್ ಪೆನ್ ಇಟ್ಕೊಂಡಿದ್ದಾಳೆ. ಇಲ್ಲಿ ಸೊ ಏನಪ್ಪ ಅಂತ ಹೇಳಿದರೆ ಟೈಮ್ ಟೇಬಲ್ ಡೈಲಿ ಚೇಂಜ್ ಆಗುತ್ತಲ್ಲ, ಇದು ನೋಟ್ಬುಕ್ ಇಟ್ಕೊಂಡಿದ್ದಾಳೆ. ಸೊ ಅದ್ರ ಕೆಳಗೆ ಬುಕ್ ಇಟ್ಕೊಂಡಿದ್ದಾಳೆ, ಇದು ಎಕ್ಸ್ಟ್ರಾ ಬೇಡಿಲ್ಲದ್ದು ಇಟ್ಕೊಂಡಿದ್ದಾಳೆ. ಸೊ ಇಲ್ಲಿ ನೋಡಿ ಎಷ್ಟು ಕ್ಯೂಟಾಗಿ ಜೋಡಿಸಿದ್ದಾಳೆ. ಸೊ ಇದೆಲ್ಲ ನನ್ನ ಮಗಳೇನೆ ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊತಾಳೆ. ಸೊ ನಂಗೆ ಖುಷಿ ಆಗುತ್ತೆ. ನಾವೆಲ್ಲ ಇವಾಗ ಹೋಗ್ಬೇಕಾದ್ರೆ ಅವಾಗ ನಮ್ಮಪ್ಪ ಅಮ್ಮ ಎಲ್ಲ ಜೋಡಿಸ್ಕೊಡ್ತಿದ್ರು. ಸೊ ನೋಡಿ ಕಲರ್ಸ್ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾಳೆ, ಕ್ಯೂಟಾಗಿದೆ ಅಲ್ವಾ. ಶಾರ್ಪ್ನರು ಇದವಳು ಬಾಕ್ಸಲ್ಲಿರುತ್ತೆ. ಅವಳಿಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಎರೇಸರು ಶಾರ್ಪ್ನರು ಅಂದರೆ ತುಂಬ ಇಷ್ಟ. ಸೊ ಅವ್ರ ಪಪ್ಪ ಎಲ್ಲಾದರೂ ಶಾಪ್ ಕಡೆ ಹೋದಾಗ ಕಂಡಾಗ ಮಿಸ್ ಮಾಡದೆ ಅವಳಿಗೆ ತಂದು ಕೊಡ್ತಾರೆ. ಅವಳಿಗೆ ಅವ್ರ ಪಪ್ಪನ ವಾಚು ಅಂದರೆ ತುಂಬ ಇಷ್ಟ. ಸೊ ಅದು ಯಾವಾಗಲೂ ಇವಳು ಸ್ಟ್ಯಾಂಡಲ್ಲೇ ಇರಬೇಕು, ಆ ಥರ ಇಟ್ಕೊತಾಳೆ.
ಇಲ್ಲಿ ನೋಡಿ, ಇದು ಎಕ್ಸ್ಟ್ರಾ ಬೆಲ್ಲದ್ದು ಅವಳಿಗೆ ಸ್ಟ್ಯಾಂಡಲ್ಲಿ ಕರೋನಾ ಬಂದೋದಾಗಿಂದ ಸ್ಟ್ಯಾಂಡಿಗೆ ಒಂದು ಮಾಸ್ಕ್ ಹಾಕಿರ್ತಾಳೆ. ಸೊ ಇದು ರೀಸೆಂಟಾಗಿರಬೇಕು ಬಿಲ್ಲು, ಅದನ್ನು ಮಿಸ್ ಆಗುತ್ತೆ ಅಂತ ತೆಗ್ದಿಟ್ಟಿದ್ದಾಳೆ ನೋಡಿ. ಸೊ ಕ್ಯೂಟಾಗಿ ಜೋಡಿಸ್ಕೊಂಡಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾಳೆ ಅಲ್ವಾ? ನೋಡಿ, ನೋಡಿದ್ರಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಮಕ್ಕಳು ಇದೇ ರೀತಿ ಇಂಟ್ರೆಸ್ಟ್ ಕೊಟ್ಟು ಜೋಡಿಸ್ಕೊಂತಾರ ಅಂತ ಹೇಳಿ ನನಗೆ ನಿಮ್ಗೆ ಇಷ್ಟ ಆದರೆ, ಇಂಟ್ರೆಸ್ಟ್ ಇದ್ದರೆ ಒಂದು ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.